ಹಾಯ್, ನನ್ನ ಹೆಸರು ನಿತ್ಯಶ್ರೀ ಅಂತ. ಇದು ಫಸ್ಟ್ ನಾವು ಈ 4 BHK ಮನೆ ತೊಗೊಂಡಾಗ ಒಂದು ವಿಷನ್ ಇತ್ತು, ಇಂಟೀರಿಯರ್ ಈ ಥರನೇ ಇರಬೇಕು ಅಂತ. And then our hunt started for a good interior designer. ನೋಡಿದ್ವಿ ಒಂದು ಎರಡು ಮೂರು, ಆ್ಯಂಡ್ ಏನೋ ಸೆಟ್ ಆಗ್ತಿರಲಿಲ್ಲ. ಇದರ ಡಿಸೈನ್ಸ್ ಇಷ್ಟ ಆದರೆ ಬಜೆಟಲ್ಲಿ ಕೂರ್ತಿರ್ಲಿಲ್ಲ, ಬಜೆಟಲ್ಲಿ ಕೂತ್ರೆ I mean designs ಇರ್ತಿರ್ಲಿಲ್ಲ. ಸೊ ಈ ಥರ ಒಂದು ಸಿಚುವೇಶನಲ್ಲಿ ಇದ್ವಿ, and we are trying to find something optimum in between. ಆ ಟೈಮಲ್ಲಿ we came across RAV. YouTube videos ನೋಡಿದ್ವಿ RAVದು. ಆ್ಯಂಡ್ I think ಇವ್ರದ್ದು USP ಏನಂದರೆ ಅವ್ರ ಡಿಸೈನ್ಸ್ ತುಂಬಾ ತುಂಬ ಇಷ್ಟ ಆಯಿತು, because it was very creative, and ಅವ್ರು ಒಂದು ಥೀಮಾಗಿ ಡಿಸೈನ್ ಮಾಡ್ಕೊಂಡು ಹೋಗ್ತಾರೆ ಅಂತ we observed through the YouTube videos, and we were very attracted to that, and ಒಂದು ಶಾಟ್ ಕೊಡೋಣ ಅಂತ ಅಂದ್ಕೊಂಡ್ವಿ. And then we went to their office, their RAV office, and ಶುರುವಿಂದಾನೇ ತುಂಬ ವಾರ್ಮ್ ಆಗಿದ್ರು, ಲೈಕ್ ತುಂಬ ವೆಲ್ಕಮಿಂಗ್ ಆಗಿತ್ತು that whole experience. And then ಅವ್ರ ಜೊತೆ ಮಾತಾಡಿದ್ವಿ ಆ್ಯಂಡ್ ಡೀಲ್ ಆಯಿತು, ಆ್ಯಂಡ್ ಒಳ್ಳೆ ಡಿಸೈನ್ಸು ಬಜೆಟಲ್ಲೂ ಇತ್ತು. And then we started going forward and saw the designs. ಅವರು ಒಂದು 3D model ತೋರಿಸಿದ್ರು ಎಂಟೈರ್ ಮನೆದು. ಅದು ನೋಡ್ ಕೂಡಲೇ ತುಂಬ ಇಷ್ಟ ಆಯಿತು. I felt like they actually put in a lot of effort in doing it. She personalised the entire designs ಅಂತೂ, ಲೈಕ್ ಆಸ್ if she was ಒಂಥರ ಅದನ್ನು ಅವ್ರ ಬೇಬಿ ಥರ ಮಾಡಿ ನಮಗೆ ಕೊಟ್ಲು. So I think that was really amazing from her side. And it was also like ಅವ್ರು ಡಿಸೈನ್ಸ್ ಮಾಡುವಾಗ ನಮ್ಮ ಜೊತೆ ನಮ್ಮನ್ನು ಕೇಳ್ತಾನೆ ಇದ್ರು ಮತ್ತೆ ಮತ್ತೆ, ಇದು ಓಕೆನಾ, ನಿಮ್ಗೆ ಇದು ಇಷ್ಟ ಆಯ್ತಾ? So it was not like ಒಂದ್ಸತಿ ಮಾಡಿಬಿಟ್ರು it was done. It was a very iterative process. ನಮ್ಮದು ಇನ್ಪುಟ್ಸ್ ತೊಗೊಳ್ತಾ ಇದ್ರು ಇನ್ ಎವ್ರಿ ಸ್ಟೆಪ್. ಸೊ ನಮ್ಗೆ ಏನಾದರೂ ಇಷ್ಟ ಇಲ್ಲ ಅಂದರೆ immediately we could give a suggestion, and ಆ ಸಜೆಷನ್ನು ಕೂಡ ಅವ್ರು ಅನಲೈಸ್ ಮಾಡಿ ಹೇಳ್ತಾ ಇದ್ರು, ಯಾಕೆ ಇದು ಓಕೆ ಆಗುತ್ತೆ, why it won't go with the theme ಅಂತೆಲ್ಲ. ಸೊ I think ತುಂಬಾ ಇನ್ವಾಲ್ವ್ಮೆಂಟ್ ಇತ್ತು. And over the span of 2.5 to 3 months, I think entire 4 BHK ಮನೇನ ಅವ್ರು ಡಿಸೈನ್ ಮಾಡಿಕೊಟ್ರು. ಆ್ಯಂಡ್ ಹೇಳಬೇಕಂದ್ರೆ ನಾವು ಏನು ಆ 3D design ನೋಡಿ ಏನು ಇಮ್ಯಾಜಿನ್ ಮಾಡಿದ್ವೋ ಅದಕ್ಕಿಂತ ತುಂಬಾ ಗ್ಲಾಮರಸ್ ಆಗಿ ಬಂದಿದೆ ಅದು. And we are extremely satisfied with the end result, and ನೀವೇ ನೋಡ್ಬೋದು ವಿಡಿಯೋಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. So thank you, RAV, for this amazing work that you have given us.